ದಲಿತ ವರ್ಗದವರಿಗೆ ಮುಖ್ಯಮಂತ್ರಿ ಮಾಡಬೇಕು ಎಂಬ ಚರ್ಚೆ ಶುರುವಾಗಿದೆ. ಕೇವಲ ಚುನಾವಣೆ ಸಂದರ್ಭದಲ್ಲಿ ಇಂತಹ ಚರ್ಚೆಗಳು ಯಾಕೆ ನಡೀತಾವೆ ಎಂದು ಮಾಜಿ ಸಚಿವ KS Eshwarappa ಪ್ರಶ್ನೆ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಸ್ವತಂತ್ರ ಬಂದಾಗಿನಿಂದ ಹೇಳ್ಕೊಂಡು ಬಂದಿದ್ದೀರಿ, ಇದು ದಲಿತರಿಗೆ ಮಾಡ್ತಾ ಇರೋ ಅವಮಾನ ಎಂದು ಕುಟುಕಿದ್ರು.
ಈ ಕರ್ನಾಟಕ ರಾಜ್ಯದಲ್ಲಿ ಜಾತಿ ರಾಜಕಾರಣವನ್ನು ಚುನಾವಣಾ ಸಂದರ್ಭದಲ್ಲಿ ಎಬ್ಸಂತದ್ರಲ್ಲಿ ಕಾಂಗ್ರೆಸ್ ಮಾಡ್ತಾರಂಥ ಕುತಂತ್ರ ಷಡ್ಯಂತ್ರದ ಬಗ್ಗೆ ಇಡೀ ರಾಜ್ಯದ ಜನಗೆ ಒಂದು ರೀತಿ ವಾಕರಿಕೆ ಬರಂಗಾಗ್ತಾ ಇದೆ. ಜಾತಿ ಜನಗಣತಿನ ಇದೇ ಸಂದರ್ಭದಲ್ಲಿ ತಂದಂಗೆ ಮಾಡಿದ್ರು. ನೆನ್ನೆ ಕಾಂಗ್ರೆಸ್ಸಿನ ಅನೇಕ ನಾಯಕರು ದಲಿತ ವರ್ಗದವರಿಗೆ ಮುಖ್ಯಮಂತ್ರಿ ಮಾಡಬೇಕು ಅನ್ನೋಂಥ ಚರ್ಚೆಗಳನ್ನ ಶುರು ಮಾಡಿದ್ದಾರೆ. ಇದು ಕೇವಲ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಯಾಕೆ ಮಾಡ್ತಾರೆ ಇದನ್ನ? ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಯಾಕೆ ದಲಿತ ಮುಖ್ಯಮಂತ್ರಿ ಮಾಡಲಿಲ್ಲ? ಅಧಿಕಾರ ಬಂದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ಬರು ಬಡದಾಡಿದ್ರು, ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತ. ಈ ಎರಡು ಮೂರು ದಿನದಿಂದ ಡಿ ಕೆ ಶಿವಕುಮಾರ್ ಮತ್ತೆ ಶುರು ಮಾಡಿದ್ದಾರೆ ಅವ್ರ ಸಹ ಬೆಂಬಲಿಗರು, ನಾನೇ ಮುಖ್ಯಮಂತ್ರಿ ಅಂತ. ಇನ್ನು ಡಿ ಕೆ ಶಿವಕುಮಾರ್ ಎಲ್ಲಿ ಮುಖ್ಯಮಂತ್ರಿ ಆಗ್ಬಿಡ್ತಾರೋ ಅಂತೇಳಿ ಮಾನ್ಯ ಎಚ್ ಸಿ ಮಹದೇವಪ್ಪನವ್ರನ್ನ ದಲಿತ ಸಿ ಎಂ ಅಂತ ಶುರು ಮಾಡಿದ್ದಾರೆ. ನಾನು ನೇರವಾಗಿ ಕೇಳೋಕ್ಕೆ ಇಷ್ಟಪಡ್ತೀನಿ, ಅಕಸ್ಮಾತ್ ಡಾಕ್ಟರ್ ಪರಮೇಶ್ವರ್ ಅವ್ರನ್ನ ದಲಿತ ಮುಖ್ಯಮಂತ್ರಿ ನಾವು ಮಾಡ್ತೀವಿ ಅಂದಾಗ ಸಿದ್ದರಾಮಯ್ಯನವ್ರ ಬೆಂಬಲಿಗರಿರ್ಬೋದು, ಡಿ ಕೆ ಶಿವಕುಮಾರ್ ಬೆಂಬಲಿಗರಿರ್ಬೋದು, ದಲಿತರು ಪರಮೇಶ್ವರ್ ಬೆಂಬಲ ಕೊಡ್ತಾರಾ? ಅಥವಾ ಅವರು ಗುಂಪುಗಾರಿಕೆ ಮಾಡ್ಕೊಳ್ಳೋದಕ್ಕೋಸ್ಕರ ದಲಿತರನ್ನ ಹೆಸರು ಮುಂತರ ಪ್ರಯತ್ನ ನಡೆಸಿದಾರಾ? ಇಡೀ ರಾಜ್ಯದ ದಲಿತರಿಗೆ ಮೋಸ ಮಾಡ್ತಾರೆ ಅಂತ ಒಂದು ಮೋಸ ಇದು. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈ ಜಾತಿ ರಾಜಕಾರಣದ ಆಟ ಮುಖ್ಯಮಂತ್ರಿ ನಾವು ಮಾಡ್ತೀವಿ ಅಂತ ಹೇಳ್ಕೊಂಡು ಹೊರಡ್ತಾ ಇದ್ದೀರಲ್ಲ, ಇದನ್ನ ತಕ್ಷಣ ನಿಲ್ಲಿಸಿ. ಮಾಡ್ತೀರಾ ದಲಿತ ಮುಖ್ಯಮಂತ್ರಿಗಳನ್ನ ದಲಿತರು ಬಿಟ್ಬಿಡಿ, ಅವರಲ್ಲಿ ಯಾರು ಆಯ್ಕೆ ಮಾಡ್ತಾರೆ ಅವರು ಅಂಥವ್ರು ಮುಖ್ಯಮಂತ್ರಿ ನಾವು ಮಾಡ್ತೀವಿ ಅಂತ ನೇರ ಹೇಳಿಕೆ ಕೊಡಲಿ. ಸಿದ್ದರಾಮಯ್ಯನವರಾಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಅಥವಾ ಕೆ ಎ ಸಿ ಸಿ ಅಧ್ಯಕ್ಷರ ಮಲ್ಲಿಕಾರ್ಜುನ್ ಆಗಲಿ, ದಲಿತನ ಮುಖ್ಯಮಂತ್ರಿ ನಾವು ಮಾಡ್ತೇವೆ, ದಲಿತ ನಾಯಕರ ಅಭಿಪ್ರಾಯ ತಗೋತೇವೆ, ಅವಾಗ ಸ್ಪಷ್ಟ ಆಗುತ್ತೆ. ಅದು ಬಿಟ್ಟು ದಲಿತರು ಮುಖ್ಯಮಂತ್ರಿ ಮಾಡ್ತೀವಿ ಮುಖ್ಯಮಂತ್ರಿ ಮಾಡ್ತೀವಿ ಸ್ವತಂತ್ರ ಬಂದಾಗಿದ್ದ ಹೇಳ್ಕೊಂತ ಬಂದಿದ್ದಾರೆ. ಇದು ದಲಿತರು ಮಾಡ್ತಾರೆ ಅಂತ ಅದು ಅಪಮಾನ ಇದು. ಇದನ್ನು ರಾಜ್ಯದ ದಲಿತರು ಕ್ಷಮಿಸಲ್ಲ. ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯದ ಜನ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಕೊಡ್ತಾರೆ. ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ.
ಸಿದ್ದರಾಮಯ್ಯನವರು
ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜು ಚನ್ನಗಿರಿ ಶಾಸಕ ಶಿವ ಶಿವಗಂಗಾ ಬಸವರಾಜು ಹೇಳಿರುವಂತದ್ದು ನಮ್ಮ ಮಾತು ಕೇಳ್ತಾ ಇಲ್ಲ, ನಾನು ಯಾವತ್ತು ಬೇಕಾದ್ರೆ ರಾಜೀನಾಮೆ ಕೊಡ್ಬೋದು, ನಮ್ಮ ಮಾತೇ ನಡೀತಾ ಇಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು, ನಮ್ಮ ಸರ್ಕಾರ ಇದೆ ಅಂತ ಹೇಳಕ್ಕೆ ನಮಗೆ ನಾಚಿಕೆ ಆಗತ್ತೆ ಅಂತ ಹೇಳ್ಬಿಟ್ಟು.
ಹಾ M L A Congress M L A ಅವರು ನಮ್ಮ ಸರ್ಕಾರ ಇದೆ, ನನಗೆ ನಾಚಿಕೆ ಆಗ್ತಾ ಇದೆ, ಯಾವ ಬೇಕಾದ್ರೂ ನಾನು ರಾಜೀನಾಮೆ ಕೊಡ್ಬೋದು ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರಲ್ಲ, ಇದನ್ನ ನೇರವಾಗಿ ಹೋಗಿ ಸಿದ್ದರಾಮಯ್ಯನವರಿಗೆ ಡಿ ಕೆ ಶಿವಕುಮಾರ್ ಹೇಳಿ, ಸಾರ್ವಜನಿಕರ ಮುಂದೆ ಹೇಳಿದ್ರೆ ಲಾಭ ಏನು? ಇಲ್ಲ ನಿಮಗೆ ತಾಕತ್ತಿದ್ರೆ ರಾಜೀನಾಮೆ ಕೊಡಿ. ನಿಮ್ಮ ಮಾತೇನು ನಡೆಯಲ್ಲ ಅಂತಂದ್ರೆ ಅಧಿಕಾರಿಗಳ ಮಧ್ಯೆ ನೀವು ಎಮ್ ಎಲ್ ಎ ಆಗಿ ಲಾಭ ಏನು? ನೀವು ನಿಮ್ಮ ಕ್ಷೇತ್ರ ಜನಕ್ಕೆ ಏನು ಅನುಕೂಲ ಮಾಡಿಕೊಡ್ತೀರಿ? ಪ್ರಚಾರ ತಗೊಂಡಂಥ ಹೇಳಿಕೆಗಳನ್ನು ದಯವಿಟ್ಟು ಶಾಸಕರು ಕೊಡಬೇಡಿ. ಕಾಂಗ್ರೆಸ್ ಶಾಸಕರಿಗೆ ನಾನು ಮನವಿ ಮಾಡ್ತೇನೆ.
ಸಿದ್ದರಾಮಯ್ಯ ನಿನ್ನೆ ಹೇಳಿರುವಂಥದ್ದು, ಹೋದ ಚುನಾವಣೆಯಲ್ಲಿ ಪುಲ್ವಾಮಾ ಅಂತ ತಗೊಂಡು ಹೋದ್ರು, ಈ ಚುನಾವಣೆಯಲ್ಲಿ ರಾಮ ಮಂದಿರ ಕಟ್ಟಿದೀವಿ ಅಂತ ತಗೊಂಡು ಹೋಗ್ತಾರೆ, ಮತ್ತೆ ಬರೀ ರಾಮನ್ನ ತರ್ತಾರೆ, ಸೀತಾರಾಮನ್ನ ತರಲ್ಲ ಅಂತೇಳಿ ಸೀತೆನ ಬಿಟ್ಟಿದ್ದಾರೆ.
ಹೋದ್ ಸರಿ ಪುಲ್ವಾಮಾ ತಗೊಂಡಿದ್ದು ಹೌದು, ಅದ್ರಲ್ಲಿ ನಾವು ಯಶಸ್ವಿ ಆಗ್ಲಿಲ್ವಾ? ಈಗ ರಾಮ ರಾಮ ಮಂದಿರ ತಗೊಂಡಿರೋದು ಹೌದು, ಯಾಕೆ ಕಟ್ಟಿಲ್ವಾ? ಯಾಕೆ ನಿಮ್ಗೆ ಹೊಟ್ಟೆ ಉರಿ ಸಿದ್ದರಾಮಯ್ಯನವರಿಗೆ? ನೀವು ಸೀತಾರಾಮನ್ನೂ ತನ್ನಿ, ರಾಮನ್ನೂ ತನ್ನಿ, ಪುಲ್ವಾಮಾನೂ ತನ್ನಿ, ರಾಷ್ಟ್ರದ್ರೋಹಿಗಳಿದ್ರ ಇದಾರಲ್ಲ ಕರ್ನಾಟಕ ರಾಜ್ಯದಲ್ಲಿ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾ ಇದಾರಲ್ಲ, ಅವ್ರನ್ನ ಮುಂಚೆ ಅರೆಸ್ಟ್ ಮಾಡಿ. ರಾಮೇಶ್ವರದ ಬ್ಲಾಸ್ಟ್ ಮಾಡಿದ್ರಲ್ಲ ಅಂತ ರಾಷ್ಟ್ರದ್ರೋಹಿಗಳು ಅರೆಸ್ಟ್ ಮಾಡಿ. ಅವಾಗ ನೀವು ಕೂಡ ರಾಮ ಭಕ್ತರು ಅಥವಾ ಪುಲ್ವಾಮಾ ಬಗ್ಗೆ ಮಾತಾಡೋಕೆ ನಿಮಗೂ ಯೋಗ್ಯತೆ ಇದೆ ಅಂತ ನನಗೆ ಅನ್ನಿಸ್ತೀನಿ. ನಿಮ್ಮ ಹೆಸರಲ್ಲಿ ರಾಮ ಅಂತ ಇಟ್ಕೊಂಡ್ಬಿಟ್ರೆ.